ಕರ್ನಾಟಕದ ವಾಣಿಜ್ಯ ಬೆಳೆಗಳಲ್ಲಿ ಹತ್ತಿಯು ಒಂದು. ಇಂಥ ಹತ್ತಿಯನ್ನು ಹಾವೇರಿ, ವಿಜಯನಗರ, ಬಳ್ಳಾರಿ, ಕೊಪ್ಪಳ, ಗದಗ ಜಿಲ್ಲೆ ಸೇರಿದಂತೆ ಕೆಲವು ನೀರಾವರಿ ಪ್ರದೇಶಗಳಲ್ಲಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ರೈತರು ಹತ್ತಿಯನ್ನು ಬಿತ್ತನೆ ಮಾಡುತ್ತಾ ಬಂದಿದ್ದಾರೆ. ಕೃಷಿ ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಬಿಸಿಲು ಹೆಚ್ಚಾಗಿ ಇರುತ್ತದೆ, ಹಾಗಾಗಿ ಹತ್ತಿಯನ್ನು ಬಿತ್ತನೆ ಮಾಡದಂತೆ ರೈತರಿಗೆ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರೈತರಿಗೆ ಬಿತ್ತನೆ ಬೀಜ ಒದಗಿಸುವ ಅಂಗಡಿಗಳಿಗೆ ಹತ್ತಿ ಬೀಜವನ್ನು ನೀಡದಂತೆ ಕೆಲವು ಜಿಲ್ಲೆಗಳಲ್ಲಿ ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ರೈತರು ಮಾತ್ರ ಕೃಷಿ ಅಧಿಕಾರಿಗಳ ಆದೇಶವನ್ನು ಮೀರಿ ಬೇರೆ ಬೇರೆ ಜಿಲ್ಲೆಗಳಿಂದ ಹತ್ತಿ ಬೀಜವನ್ನು ಕಾಳಸಂತೆಯಲ್ಲಿ ಯಾವುದೇ ರಸೀದಿ ಇಲ್ಲದೆ ಖರೀದಿಸಿ ಹತ್ತಿ ಬಿತ್ತನೆ ಮಾಡುತ್ತಿದ್ದಾರೆ. ಇದರಿಂದ ಉತ್ತಮ ಬೀಜ ದೊರಕದೆ ರೈತರು ತೊಂದರೆಗೆ ಈಡಾಗಬಹುದು. ರೈತರು ಹತ್ತಿ ಬಿತ್ತನೆ ಮಾಡುವ ಮೊದಲು ಹತ್ತಿ ಬೆಳೆದ ಹತ್ತಾರು ರೈತರನ್ನು ಕೇಳಿ ಉತ್ತಮ ಇಳುವರಿ ಇರುವ ಬೀಜವನ್ನು ಖರೀದಿಸಿ ಬಿತ್ತನೆ ಮಾಡುವುದು ಉತ್ತಮ. ಫ್ರೆಂಡ್ಸ್, ನೀವು ರೈತರಾಗಿದ್ದರೆ ಯಾವ ತಳಿಯ ಜಿ ಸಿ ಎಚ್ ಹಾಗೂ ಬಿ ಟಿ ಹತ್ತಿ ಉತ್ತಮ ಅನ್ನೋದನ್ನ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.